ಮಾಧ್ಯಮದ ಮುಖಾಂತರ ಇವತ್ತು ಏನ್ ಚಿಕ್ಕಬಳ್ಳಾಪುರದ 28ನೇ ವಾರ್ಡಿನ 152ನೇ ಬೂತಿನಲ್ಲಿ ಇರ್ತಕ್ಕಂತಹ ಬಿ.ಎಂ. ಮರಿಯಪ್ಪ ಅವರ ಮೇಲೆ ಒತ್ತಡ ಹಾಕಿ ಅವರನ್ನ ಸೇರಿಸಿದ್ದಾರೆ. ಮತ್ತು ಇನ್ನೊಂದು ಕಡೆ ವಾರ್ಡ್ ನಂಬರ್ 15 ಮತ್ತು 19ರಲ್ಲಿ ಬರ್ತಕ್ಕಂತಹ 161 ಬೂತ್ ನಂಬರ್, ಇದರ BLO ಆಗಿರ್ತಕ್ಕಂತಹ ರಮೇಶ್ ಕುಮಾರ್ ಅವರು 15 ಮತ್ತು 19 ವಾರ್ಡ್ CMC ಲೇಔಟ್ನಲ್ಲಿ ಇರ್ತಕ್ಕಂತಹ ಸದಸ್ಯರ, ನಗರಸಭಾ ಸದಸ್ಯರ ಮನೆಯಲ್ಲಿ ಬಾಡಿಗೆಗಿದ್ದಾರೆ ಅಂತೇಳಿ ಅವರ ಒಂದು ಹೆಸರನ್ನ ಮತದಾರರ ಪಟ್ಟಿಗೆ ಸೇರಿಸಿದ್ದಾರೆ. ನಿಜವಾಗ್ಲೂ ಸಹ ಇದನ್ನ ನಂಬತಕ್ಕಂಥದ್ದ? ಎಂ.ಆರ್. ಸೀತಾರಾಮ್ ಅವರು ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ಯಾರಾದ್ರೂ ನಂಬಲಿಕ್ಕೆ ಸಾಧ್ಯನಾ? ಕೋಲಾರದಲ್ಲಿ ಸ್ಥಿರವಾಗಿರ್ತಕ್ಕಂತಹ ಅನಿಲ್ ಕುಮಾರ್ ಅವರು ಇಲ್ಲಿ ಕೊರಚಲ್ಪೇಟೆನಲ್ಲಿ ಬಂದು ಮನೆಯಲ್ಲಿ ವಾಸವಾಗಿದ್ದಾರೆ ಅಂತಂದ್ರೆ ಅದು ನಾವು ನಂಬತಕ್ಕಂಥ ವಿಚಾರನ? ಮಾಧ್ಯಮಗಳ ಮುಖಾಂತರ ನಾನು ಹೇಳೋದು ಒಂದೇನೇನೆ ನೋಡಿ, ಇವತ್ತು ಕಾಂಗ್ರೆಸ್ ಪಕ್ಷದವರು ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸೋಲನ್ನ ಒಪ್ತೀವಿ ಅಂತಕ್ಕಂಥ ಒಂದು ಹತಾಶೆಯಿಂದ ಈ ರೀತಿಯಾದಂತಹ ಅನೈತಿಕ, ಅನಧಿಕೃತವಾಗಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ವಾಮ ಮಾರ್ಗದಲ್ಲಿ ಬಂದು ಈ ಅಧ್ಯಕ್ಷ ಗಾದಿಯನ್ನ ಹಿಡೀಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಅವರ ವಿಶ್ವಾಸವನ್ನ ಗಳಿಸಲಿಕ್ಕೆ ಸಾಧ್ಯ ಆಗದೆ ಅವರನ್ನೆಲ್ಲ ಕೈ ಚೆಲ್ಲಿ ಇವತ್ತು ಹೋಗಿ ವಿಧಾನ ಪರಿಷತ್ನ ಸದಸ್ಯರುಗಳನ್ನ ಕರ್ಕೊಂಡ್ಬಂದು ಮತದಾನ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇವತ್ತು ಮತ್ತೋರ್ವ ರೂಪಶ್ರೀ MA ಎಂಬತಕ್ಕಂಥವರು 183ನೇ ಬೂತಿನ BLO, ಅವರ ಮೇಲೆ ಸತತವಾಗಿ ಎಲ್ಲ ಹಂತದಲ್ಲೂ ಸಹ ಒತ್ತಡವನ್ನ ಹಾಕಿ ಏನಾದ್ರೂ ಮಾಡಿ UB Venkatesh ಅವರ ಹೆಸರನ್ನ ತಾವು ಸೇರಿಸಲೇಬೇಕು ಅಂತ ತುಂಬಾ ಒತ್ತಡ ಹಾಕಿದ್ದಾರೆ. ಆ BLO ಅಂತೂ ಸರ್ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ನನ್ನ ಕೈಲಿ ಈ ರೀತಿ ಕೆಲಸ ಮಾಡಿಸ್ಬೇಡಿ ಅಂತ ಗೋಗರೆದಿದ್ದಾರೆ ಅವರು. ಇದನ್ನ ಮಾಧ್ಯಮಗಳ ಮುಖಾಂತರ ನಾವು ಯಾವ BLOಗಳು ಇವತ್ತು 152ನೇ ವಾರ್ಡಿನ ಎಂ ಮರಿಯಪ್ಪ ಅವರಾಗಿರ್ಬೋದು ಅಥವಾ 161ನೇ ಬೂತಿನ ರಮೇಶ್ ಕುಮಾರ್ ಅವರಾಗಿರ್ಬೋದು, ಇವರಿಬ್ಬರ ಮೇಲೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಾನೂನು ಕ್ರಮ ಈಗಾಗಲೇ ಕೋರ್ಟ್ನಲ್ಲಿ ಇವರ ವಿರುದ್ಧ ದಾವೆ ಹೂಡಲಿಕ್ಕೆ ವಕೀಲರಿಗೆ ಈಗಾಗಲೇ ನಾವೆಲ್ಲವನ್ನು ಸಹ ಮಾತಾಡಿ ಇಟ್ಟಿದ್ದೇವೆ. ಮತ್ತು ಇದನ್ನ ಒಪ್ಪಿರ್ತಕ್ಕಂತಹ ತಹಸೀಲ್ದಾರ್ ಆಗಿರ್ಬೋದು, ನಗರಸಭೆ ಆಯುಕ್ತರಾಗಿರ್ಬೋದು, ನಮ್ಮ ಉಪವಿಭಾಗಾಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವರೆಲ್ಲರ ಮೇಲೂ ಸಹ ನಾವು ಕಾನೂನು ಪ್ರಕ್ರಿಯೆಯನ್ನ ಜರುಗಿಸ್ತೇವೆ. ನಾವು ಮುಂದೆ ಅಮಾಯಕರಾದಂಥ BLOಗಳು ಅವರ ಕೆಲಸವನ್ನು ಕಳ್ಕೊಳ್ತಕ್ಕಂಥ ಒಂದು ಕಾರ್ಯ ಇದರಿಂದ ಆಗ್ತದೆ ಅನ್ನೋದನ್ನ ಒಂದು ಎಚ್ಚರಿಕೆಯನ್ನ ಮಾಧ್ಯಮದ ಮುಖಾಂತರ ನಾನು ಇವತ್ತು ಕೊಡ್ಲಿಕ್ಕೆ ಬಯಸ್ತೇನೆ. ಇನ್ನಷ್ಟು ವಿಧಾನ ಪರಿಷತ್ ಸದಸ್ಯರನ್ನ ನಮಗೆ ಈಗಲೂ ಗುಮಾನಿ ಇದೆ, ಇನ್ನೂ 3 ಜನ ವಿಧಾನ ಪರಿಷತ್ ಸದಸ್ಯರನ್ನ ಈ ಒಂದು ಇದಕ್ಕೆ ಸೇರಿಸಬೇಕು ಎಂಬತಕ್ಕಂತ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಎಲ್ಲ BLOಗಳಿಗೆ, ತಹಸೀಲ್ದಾರ್ ಅವರಿಗೆ, ನಮ್ಮ ನಗರಸಭೆ ಆಯುಕ್ತರಿಗೆ ಮತ್ತು ನಮ್ಮ ಉಪವಿಭಾಗಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಮನವಿ ಮಾಡ್ತಾ ಇದ್ದೀನಿ ಮತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ರೀತಿಯಾದಂತಹ ಅನಧಿಕೃತ ಅನೈತಿಕ ವಿಚಾರಗಳನ್ನ ಸರ್ಕಾರದಲ್ಲಿ ಉದ್ಯೋಗಸ್ಥರಾಗಿರ್ತಕ್ಕಂಥ ತಾವುಗಳು ಮಾಡಿದ್ದೇ ಆದ್ರೆ ಅದು ಖಂಡಿತವಾಗ್ಲೂ ಸಹ ಕಾನೂನು ಬಾಹಿರವಾಗಿರ್ತದೆ. ಕೋರ್ಟಿನ ಕಟಕಟೆಯಲ್ಲಿ ಚೀಮಾರಿ ಹಾಕಿಸ್ಕೊಳ್ಳೋದಲ್ಲದೆ ನಿಮ್ಮ ಉದ್ಯೋಗವನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಗೂ ಸಹ ಇದು ಹೋಗ್ತದೆ ಅನ್ನೋದನ್ನ ತಮ್ಮ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಾನು ನಿನ್ನೆ ನಮ್ಮ ಭಾರತೀಯ ಜನತಾ ಪಕ್ಷದ ತಾಲೂಕು ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀನಿವಾಸ್ರವರು ನಗರಸಭೆಯಲ್ಲಿ ಒಂದು RTI ಅರ್ಜಿ ಮುಖಾಂತರ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಯಾರ್ಯಾರು ಮತದಾರರಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಕೇಳಿದ್ರೆ ಇವತ್ತವರೆಗೂ ಸಹ ನಾನು ಕೊಡಲಿಲ್ಲ. ಮತ್ತು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ BV ಆನಂದ್ರವರು ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿನಲ್ಲಿ ಒಂದು ಮನವಿಯನ್ನ, ಅಂದ್ರೆ ಭಾರತೀಯ ಜನತಾ ಪಕ್ಷದ ಅಧಿಕೃತ ಲೆಟರ್ಹೆಡ್ ಅಲ್ಲಿ ಮನವಿಯನ್ನ ಕೊಟ್ಟಿದ್ದಾರೆ. ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಯಾರು ಮತದಾರರಾಗಿ ಬರ್ತಾ ಇದ್ದಾರೆ ಅವರ ಸಂಪೂರ್ಣ ವಿವರಗಳನ್ನ ನಮಗೆ ನೀಡಿ ಅಂತ ಕೇಳಿದ್ದಾರೆ. ಇದುವರೆಗೂ ಸಹ ನಮ್ಗೆ ಇನ್ನೂ ಕೊಟ್ಟಿಲ್ಲ. ಒಂದು ವೇಳೆ 6 ತಿಂಗಳ ಹಿಂದೆನೇನೆ ಇವರೆಲ್ಲರೂ ಚಿಕ್ಕಬಳ್ಳಾಪುರದಲ್ಲಿ ವಾಸ ಇದ್ರೆ ಇಷ್ಟೊತ್ತಿಗೆ ಪಟ್ಟಿ ರೆಡಿ ಮಾಡಿ ಕೊಡೋದಕ್ಕೆ ತೊಂದರೆ ಏನಿದೆ? ಇದು ಯಾರು ಸಹ ಇಲ್ಲಿ ವಾಸ ಇಲ್ಲ ಅನ್ನೋದು ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಿರ್ತಕ್ಕಂಥ ವಿಚಾರ. ಮಾಧ್ಯಮದ ಸ್ನೇಹಿತರು ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ ಇದು. UB Venkatesh ಅವರಾಗಿರ್ಬೋದು, ಅನಿಲ್ ಅವರಾಗಿರ್ಬೋದು, ಸೀತಾರಾಮ್ ಅವರಾಗಿರ್ಬೋದು, ಅಥವಾ ಇನ್ನೂ ಯಾವ್ಯಾವ ಹೆಸರುಗಳು ಹೇಳ್ತಾರೆ, ಅವ್ರು ಯಾರು ಸಹ ಚಿಕ್ಕಬಳ್ಳಾಪುರದಲ್ಲಿ ಒಂದು ದಿನ ಸಹ ಅವ್ರು ಯಾರು ವಾಸ ಇಲ್ಲ. ವಿಹಾರಕ್ಕಾಗಿ ಬಂದು ಸಹ ಅವ್ರು ಯಾರು ವಾಸ ಇಲ್ಲ ಇವತ್ತು. ಇಂಥದ್ದನ್ನ ವಾಮಮಾರ್ಗವಾಗಿ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಏನಾದ್ರೂ ಮಾಡಿ, ಸರ್ಕಾರ ಇದೆ ನಮ್ಮ ಕೈಯಲ್ಲಿ, ಸರ್ಕಾರದ ಒಂದು ಒತ್ತಡವನ್ನ ಹಾಕಿ ಈ ರೀತಿಯಾದಂತಹ ಕೆಲಸ ಮಾಡಿಸಿ ನಾವು ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಕಾಂಗ್ರೆಸ್ನವರು ಹುನ್ನಾರ ಮಾಡ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ಸಹ ತಪ್ಪು. ಇದನ್ನ ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ. ಕಾನೂನು ಹೋರಾಟವನ್ನು ಸಹ ನಾವು ಮಾಡ್ತೇವೆ ಅಂತ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ.